ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಶೀಕಲ್ ರಾಮಚಂದ್ರಗೌಡ. ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ನಗರದ ಬಿಜೆಪಿ ಸೇವಾ ಸೌಧದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರು ಶೀಕಲ್ ರಾಮಚಂದ್ರ ಗೌಡರು ಮಾತನಾಡುತ್ತಾ, ರಾಜ್ಯ ಸರ್ಕಾರವು ಹಿಂದೂಗಳ ಭಾವನೆಗಳ ಜೊತೆ ಆಟ ಆಡುತ್ತದೆ. ಅವರ ಮತ ಬ್ಯಾಂಕಿಗಾಗಿ ಮುಸ್ಲಿಂ ಓಲೈಕೆಗೆ ಮುಂದಾಗಿದೆ. ಭಾರತಕ್ಕೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದ ಮೇಲೆ ನಮ್ಮ ಭಾರತ ವಿಶ್ವಗುರು ಆಗಿದೆ ಹಾಗೂ ಬಲಿಷ್ಠ ರಾಷ್ಟ್ರವಾಗಿದೆ. ನಮ್ಮ ರಾಜ್ಯದಲ್ಲಿ ಗ್ಯಾರಂಟಿಗಳ ಹೆಸರಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ. ಮೈಸೂರಿನ ದಸರಾಗೆ ಬಾನು ಮುಸ್ತಾಕ್ ರವರನ್ನು ಕರೆಯುವ ಅವಶ್ಯಕತೆ ಏನಿದೆ? ಹಾಗೂ ನಮ್ಮ ಹಿಂದೂಗಳಲ್ಲಿ ಸಾಧಕರು ಕಾಣಲಿಲ್ಲವೇ? ಇದು ಹಿಂದೂಗಳ ಮನೋಭಾವನೆಗಳಿಗೆ ಧಕ್ಕೆ ತಂದಿದೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಅನೇಕ ಬಿಜೆಪಿ ನಾಯಕರು, ಮುಖಂಡರುಗಳು ಭಾಗಿಯಾಗಿದ್ದರು. ವರದಿ ನವೀನ್ ಗರುಡ.
ಅದೇ ನಮ್ಮ ಚಿಂತಾಮಣಿ ಗೋಪಿಯವರು, ನಮ್ಮ ಬಿಜೆಪಿ ಮುಖಂಡರು, ನಿಕಟಪೂರ್ವ ಅಧ್ಯಕ್ಷ ರಾಮಲಿಂಗಪ್ಪ ಅವರು, ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಮಂಡಲ ಎಲ್ಲ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ಇವತ್ತು ಬಂದಿದ್ದರು. ಅದೇ ರೀತಿ ಇವತ್ತು ನಮ್ಮ ಮಾಧ್ಯಮ ಗೋಷ್ಠಿಯಲ್ಲಿ ಒಂದು ಮುಖ್ಯವಾದ ವಿಷಯವನ್ನು ತಮ್ಮೊಂದಿಗೆ ಹಂಚ್ಕೊಳ್ಳೋಣ. ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ರೈತ ಬಾಂಧವರಿಗೆ, ಸಾಕಷ್ಟು ಬಡವರಿಗೆ ಏನು ಮೋದಿಜಿಯವರು ಏನು ಕೊಡುಗೆ ಕೊಟ್ಟಿದ್ದಾರೆ. ಮೋದಿಜಿಯವರು ಆಗಸ್ಟ್ 15ನೇ ತಾರೀಕು ಕೆಂಪುಕೋಟೆಯಲ್ಲಿ ಮೇಲೆ ನಿಂತ್ಕೊಂಡು ಒಂದು ಮಾತು ಹೇಳಿದರು, ಭಾರತಕ್ಕೆ ಒಂದು ಒಳ್ಳೆಯ ಕೊಡುಗೆ ಕೊಡ್ತೀನಿ ಅಂತ. ಅವ್ರ ಮಾತಿನಂಗೆನೇ ಇವತ್ತು GSTಯಲ್ಲಿ ಸುಧಾರಣೆ ಒಂದು ತಂದಿರತಕ್ಕಂಥದ್ದು ಮಹತ್ವ ಸುಧಾರಣೆ. ಇದರಿಂದ ನೇರವಾಗಿ ಬಡವರಿಗೆ, ಸಾಮಾನ್ಯ ಪ್ರಜೆಗಳಿಗೆ ಬಹಳಷ್ಟು ಅನುಕೂಲ ಆಗ್ತಕ್ಕಂಥ ಸುಧಾರಣೆ ಇದು. 18, 12% ಇದ್ದಿದ್ದು 5%ಗೆ ಡೈರೆಕ್ಟಾಗಿ ಕಮ್ಮಿ ಮಾಡಿದ್ದಾರೆ. ಹಾಗೆ 28% ಇರ್ತಕ್ಕಂಥದ್ದನ್ನು 5% ಮಾಡಿದ್ದಾರೆ, 18% ಮಾಡಿದ್ದಾರೆ. ನೇರ ಬೆನಿಫಿಟ್ ಸಿಗ್ತಕ್ಕಂಥದ್ದು ಗ್ರಾಹಕರಿಗೆ. 12% ಕಡಿಮೆ ಆಗಿದೆ, 20% ಕಡಿಮೆ ಆಗಿದೆ ಅಂತ ಹೇಳಿದ್ರೆ ಅಷ್ಟೊಂದು ಎಲ್ಲ ವಸ್ತುಗಳ ಮೇಲೆ ರೇಟ್ ಕಮ್ಮಿ ಆಗಿದೆ ಅಂತ ಅರ್ಥ. ಈ ಒಂದು ಸುಧಾರಣೆಯಲ್ಲಿ ಮೋದಿಜಿಯವರ ಕೊಡುಗೆ ಇವತ್ತು ಅಪಾರ ಆಗಿದೆ.
ಏನಿವತ್ತು ಮೋದಿಜಿಯವರ ಕೊಡುಗೆ, ಇವರು 11 ವರ್ಷ ಮುಕ್ತಾಯ ಆಗಿ 12ನೇ ವರ್ಷ ಪ್ರಧಾನಮಂತ್ರಿ ಏನಾಗಿದ್ದಾರೆ, ವಿಶ್ವ ನಾಯಕ ಅಂತ ಸಾಕಷ್ಟು ಬಾರಿ ಎಲ್ಲರೂ ಹೇಳ್ತಾ ಇದ್ದಾರೆ. ಅದು ಇವತ್ತು ಪ್ರೂವ್ ಆಗಿದೆ. ಏನಿವತ್ತು ವಿಶ್ವ ನಾಯಕರು ಅಂತ ಇರ್ತಕ್ಕಂಥ ಅಮೆರಿಕದಲ್ಲಿ ಯಾರು ಪ್ರೆಸಿಡೆಂಟ್ ಆಗ್ತಾರೆ ಅವರು ವಿಶ್ವ ನಾಯಕರು ಅಂತ ಮಾತಾಡ್ತಾ ಇರ್ತಕ್ಕಂಥ ಪದ್ಧತಿ ಇತ್ತು. ಅವರು ಏನು ಮಾಡಿರ್ತಕ್ಕಂಥ ಭಾರತದ ಮೇಲೆ ಏನು ಸಾಕಷ್ಟು ಟ್ಯಾಕ್ಸ್ನ ಹಾಕಕ್ಕೆ ಶುರು ಮಾಡಾದ್ಮೇಲೆ ಮೋದಿಜಿಯವರು ಯಾವುದೇ ಕಾರಣಕ್ಕೆ ಅವ್ರ ಮುಂದೆ ಬಗ್ಲೇ ಇಲ್ಲ. ಇವತ್ತು ಅದೇ ಡೊನಾಲ್ಡ್ ಟ್ರಂಪ್ ಇವತ್ತು ಇವ್ರ ಮುಂದೆ ತಲೆಬಾಗಿ ಇವ್ರನ್ನ ವಿಶ್ವಾಸ ತಗೋಬೇಕಂತೇಳಿ ಶುರು ಮಾಡಿದ್ದಾರೆ. ನಮ್ಮ ರಷ್ಯಾ ಇರ್ಬೋದು, ಚೈನಾ ಇರ್ಬೋದು, ಕೊರಿಯಾ ಇರ್ಬೋದು, ಸಾಕಷ್ಟು ಬಲಿಷ್ಠ ರಾಷ್ಟ್ರಗಳು ಇವತ್ತು ಮೋದಿಜಿ ಜೊತೆ ನಿಂತ್ಕೊಂಡಿದೆ. ಮೋದಿಜಿಯವರ ಏನು ವಿಶ್ವ ನಾಯಕತ್ವ, ಏನು ಒಂದು ನಾಯಕರಾಗಿ ಏನು ಒಂದು ಬೆಳೆದಿರ್ತಕ್ಕಂಥದ್ದು ಇವತ್ತು ಜಗಜ್ಜಾಹೀರಾತಾಗಿದೆ. ಕರ್ನಾಟಕದಲ್ಲಿ ಅದೇ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆಯಲ್ಲಿ ಇವತ್ತಿಗೂ ಕೂಡ ನಮ್ಮ ಇರ್ತಕ್ಕಂಥ ಎಲ್ಲ ಪ್ರಜೆಗಳಿಗೆ ಅರ್ಥ ಮಾಡ್ಕೋಬೇಕು, ರಾಜಕಾರಣ ಮಾಡೋದನ್ನ ಕಡಿಮೆ ಮಾಡ್ಕೋಬೇಕು ಪ್ರಜೆಗಳು. ಯಾಕಂತ ಹೇಳಿದ್ರೆ ಇವತ್ತು ನಾವು ಏನೇ ಮಾತಾಡ್ತಾ ಇದೀವಿ ಅಂತ ಹೇಳಿದ್ರೆ ರಾಜಕೀಯ ಬೆನಿಫಿಟ್ಗಾಗಿ ಮಾತಾಡ್ತಾ ಇಲ್ಲ. ನಮ್ಮ ಜಿಲ್ಲೆಯ ಬಡವರು, ಬಡವರ ರೈತರಿಗೆ ಏನೆಲ್ಲ ಇವತ್ತು ಅನ್ಯಾಯ ಆಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ವೋಟ್ ಬ್ಯಾಂಕ್ ಆಗಿ 5 ಗ್ಯಾರಂಟಿಗಳನ್ನು ಕೊಟ್ಟರು. ಆ ಗ್ಯಾರಂಟಿಗಳನ್ನು ಕೂಡ ಸರಿಯಾಗಿ ಯಾರಿಗೂ ಕೊಡ್ತಾ ಇಲ್ಲ. ಯಾವುದೇ ಒಂದು ಪ್ರಾಜೆಕ್ಟ್ಗಳನ್ನ, ದೊಡ್ಡ ಪ್ರಾಜೆಕ್ಟ್ಗಳನ್ನ ಅವ್ರು ತರಕ್ಕಾಗ್ತಾ ಇಲ್ಲ, ರಸ್ತೆಗಳು ಮಾಡೋಕ್ಕಾಗ್ತಾ ಇಲ್ಲ, ರಸ್ತೆಗಳಿರ್ತಕ್ಕಂಥ ಗುಂಡಿ ಮುಚ್ಚಕ್ಕಾಗ್ತಾ ಇಲ್ಲ. ಇವತ್ತು ನಾವೇನಾದರೂ ಮಾತಾಡಿದ ತಕ್ಷಣನೇ ಬಿಜೆಪಿಯವರು ರಾಜಕಾರಣಕ್ಕಾಗಿ ಮಾತಾಡ್ತಾರೆ ಅಂತ ನಮ್ಮ ಹಿಂದುತ್ವದ ಬಗ್ಗೆ ಮಾತಾಡಲಿ, ನಮ್ಮ ಇಲ್ಲಿರ್ತಕ್ಕಂಥ ಏನು ನಮ್ಮ ರಾಜ್ಯದಲ್ಲಿ ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರ. ನಾನು ಹೇಳಿದೆ ಮೊನ್ನೆ ಮಾತಾಡ್ತಾ ಇರ್ಬೇಕಾದ್ರೆ, ನಮ್ಮ ಮುಸಲ್ಮಾನ್ ಬಾಂಧವರಿಗೆ ಅವರ ಜಾತಿ ಅಂತ ಹೇಳಿದ್ರೆ ಅವ್ರಿಗೆ ತುಂಬ ಪ್ರೀತಿ. ಅದೇ ನಿಟ್ಟಿನಲ್ಲಿ ಅವ್ರನ್ನ ಯಾರಾದ್ರೂ ಟಚ್ ಮಾಡಿದ್ರೆ ಅವ್ರು ಮುಟ್ ನೋಡ್ಕೊಳ್ಳೋಷ್ಟನ್ನ ಜಾಗೃತಿ ಮೂಡಿಸಿ ಒಂದಾಗಿ ಹೋರಾಟ ಮಾಡ್ತಾರೆ. ನಾವು ಅವ್ರನ್ನ ಗೌರವಿಸ್ತೀವಿ. ಅದೇ ನಿಟ್ಟಿನಲ್ಲಿ ನಮ್ಮ ಕಾಂಗ್ರೆಸ್ ಏನು ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ ಕರ್ನಾಟಕದಲ್ಲಿ, ವೋಟ್ ಬ್ಯಾಂಕ್ಗೋಸ್ಕರ ಮೈಸೂರಿನಲ್ಲಿ ದಸರಾಗೆ ಅವರೇನು ಮುಸಲ್ಮಾನರನ್ನೇನಾದರೂ ಕೇಳಿದ್ರ, ನಮ್ಮನ್ನ ನೀವು ಪರಿಗಣನೆಗೆ ತಗೋಬೇಕು, ಉದ್ಘಾಟನೆ ಕರೀಬೇಕು? ಯಾರು ಮುಸಲ್ಮಾನರು ಯಾರು ಕೇಳಿರ್ಲಿಲ್ಲ ಪಾಪ. ಇವತ್ತು ಸಾಕಷ್ಟು ಗೌರವಯುತವಾಗಿ ಬಾನು ಮುಷ್ತಾಕ್ ಅವರು ಏನು ಪಾಪ ಅವರೇನು ಕಷ್ಟಪಟ್ಟು ಏನು ಅವರು ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ತೋರಿಸಿ ಪ್ರಶಸ್ತಿ ಪಡ್ಕೊಂಡಿದ್ದಾರೆ, ನಾವೆಲ್ಲ ಗೌರವಿಸ್ಬೇಕು. ಆದರೆ ಅವ್ರದ್ದೇ ಆಗಿರ್ತಕ್ಕಂಥ ಸಿದ್ಧಾಂತಗಳಲ್ಲಿ ಅವರ ಒಂದು ಜಾತಿನ ಓಲೈಸ್ಕೋಬೇಕು ಅನ್ನೋ ಕಾರಣಕ್ಕಾಗಿ ಅವ್ರು ಏನ್ ಮಾಡಿದ್ರು, ಎಷ್ಟೇ ಪ್ರಶಸ್ತಿ ಬಂದ್ರೂ, ಕರ್ನಾಟಕದಲ್ಲಿ ಇದ್ರೂ ಇಂಡಿಯಾದಲ್ಲಿ ಇದ್ರೂ ನಮ್ಮ ಕರ್ನಾಟಕ ಬಾವುಟನ ಅರಿಶಿನ ಕುಂಕುಮಕ್ಕೆ ಹೋಲಿಸ್ಬಿಟ್ಟು ಅವ್ರೇನ್ ಹೇಳಿದ್ರು, ಅವರು ಆ ಥರ ಮಾಡಾದ್ಮೇಲೆ ನನ್ನನ್ನು ಯಾವ ಥರ ಮೇಲೆ ಕೂರಿಸ್ತೀರಾ ಅಂತಕ್ಕಂಥ ಒಂದು ಮನೋಭಾವನೆ ಅವನು ತೋಡ್ಕೊಂಡಿದ್ದಾರೆ ಪಾಪ. ಅವ್ರು ಯಾವತ್ತೇನು ವಿರೋಧಿಸಿಲ್ಲ, ಆದ್ರೆ ಅವ್ರ ಭಾವನೆ ಹೇಳಿದ್ದಾರೆ, ಅವರ ಜಾತಿನ ಅವರು ಗೌರವಿಸಿದ್ದಾರೆ. ಸಿದ್ದರಾಮಯ್ಯನವರು ಕೇಳಿದ್ರ ಮುಸಲ್ಮಾನರು ಹೋಗ್ಬಿಟ್ಟು ನಮ್ಮ ದಸರಾನ ನಮ್ಮಿಂದ ಉದ್ಘಾಟನೆ ಮಾಡಿ ಅಂತ? ಪಾಪ ಅವ್ರ ಭಕ್ತಿ ಅವ್ರಿಗಿದೆ, ಅವ್ರ ಮನೇಲಿ ಅವ್ರು ಗೌರವಯುತವಾಗಿದ್ದಾರೆ. ಇವರು ರಾಜಕಾರಣ ಬೆನಿಫಿಟ್ಗೆ ಅವ್ರ ವೋಟ್ ಬ್ಯಾಂಕ್ ತಗೊಳ್ಳೋದಕ್ಕೆ ಅವ್ರನ್ನ ಇವತ್ತು ಬೀದಿ ಪಾಲ್ ಮಾಡ್ತಾರಲ್ಲ ಇವರು. ಅವ್ರು ಯಾರು ಕೇಳಿಲ್ಲ ಪಾಪ. ನಾವು ಅವ್ರ ಜಾತಿನ ನಾವು ಗೌರವಿಸೋಣ, ಬಾನು ಮುಷ್ತಾಕ್ ನಾವು ಗೌರವಿಸೋಣ. ಅವ್ರು ಯಾರು ಕೇಳಿಲ್ಲ. DK Shivakumar ಮಾತಾಡ್ತಾರೆ, ಏನು ಚಾಮುಂಡಿ ಬೆಟ್ಟ ಹಿಂದೂಗಳದ, ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳ್ತಾರೆ. ಅವ್ರು ಮೋಸ್ಟ್ಲಿ ರಾತ್ರಿ ಹೊತ್ತು ನಿದ್ದೆ ಇಲ್ದಿರ ಪಾಪ ಅವ್ರು ತುಂಬಾ ಕಷ್ಟಪಡ್ತಾ ಇರೋದ್ರಿಂದ ಮತಿ ಹೋಗಿ ಅವ್ರಿಗೆ ಅವ್ರು ಹೇಳ್ತಕ್ಕಂಥ ಭಾವನೆ ಅನ್ಸುತ್ತೆ, ಅವ್ರಿಗೆ ಸ್ವಲ್ಪ ಮರ್ತು ಹೇಳ್ತಾರ ಗೊತ್ತಿಲ್ಲ. ಮತ್ತೆ ವಾಪಸ್ಸು ಹೇಳೋದು ಯಾಕೆ, ಮತ್ತೆ ಸಾರಿ ಕೇಳೋದು ಯಾಕೆ? ಮುಸಲ್ಮಾನರನ್ನ ಬ್ರದರ್ಸ್ ಅಂತ ಹೇಳಿದ್ರು, ಒಪ್ಕೊಳ್ಳೋಣ. ಆದ್ರೆ ಮೈಸೂರಿನ ಇರ್ತಕ್ಕಂಥ ಮುಜರಾಯಿಗೆ ಸೇರಿರ್ತಕ್ಕಂಥದ್ದು, ಸರ್ಕಾರಕ್ಕೆ ಸೇರಿರ್ತಕ್ಕಂಥದ್ದು ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳ್ತಕ್ಕಂಥದ್ದು ಹೇಳೋದನ್ನ ಮುನಿಯಪ್ಪರು ತುಂಬಾ ಒಳ್ಳೆಯವರು. ಆದ್ರೆ ಅವರಿಗೆ ಕೆಲಸ ಮಾಡೋದಕ್ಕೆ ಸರ್ಕಾರದಲ್ಲಿ ಏನ್ ನೆರವು ಕೊಟ್ಟಿದ್ದಾರೆ? ಆಯ್ತು, ಮುಸಲ್ಮಾನರು ಇರ್ತಕ್ಕಂಥ ರೋಡ್ಗಳಲ್ಲಿ ಹೋಗಿ ನೋಡಿ, ಚರಂಡಿಗಳಲ್ಲಿ ನೀರು ಕೊಚ್ಚೆ ಆಗ್ಬಿಟ್ಟು ಆ ಸೊಳ್ಳೆಗಳು ಪಾಪ ಅವ್ರನ್ನೇ ಕಚ್ತಾ ಇದೆ. ಏನು ಉದ್ಧಾರ ಮಾಡಿದ್ರು ಅವರು? ಅಷ್ಟು ಮತ ಕೊಟ್ಟಿದ್ದಾರೆ, ಬೆಂಬಲಿಸಿದ್ದಾರೆ. ಮುಸಲ್ಮಾನ್ ಬಾಂಧವರು ಈ ಸರಿ ಏನು ನೀವೆಲ್ಲ ಏನು ಕಾಂಗ್ರೆಸ್ಗೆ ಏನೆಲ್ಲ ಬೆಂಬಲ ಕೊಟ್ಟಿದ್ರಿ, ಅದೇ ನಿಟ್ಟಿನಲ್ಲಿ ಇವತ್ತು ಒಂದ್ಸರಿ ನಮ್ಗೆ ಕೊಟ್ಟು ನೋಡಿ, ಒಂದ್ಸರಿ ಕೊಟ್ಟು ನೋಡಿ, ತಮ್ಮ ಬೀದಿಗಳಲ್ಲಿ ಇರ್ತಕ್ಕಂಥದ್ದು, ತಮಗಿರ್ತ ಸಮಸ್ಯೆಗಳನ್ನೆಲ್ಲ.